ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ನಿಜವಾಗ್ಲೂ ಕೂಡ ಶ್ರವಣ್ ಅವರೇ ಭೂಮಿಗೆ ಬೇಲ್ ಕೊಡ್ಸೋಕೆ ಲಾಯರ್ ಹಾಗೆ ಎಂಟ್ರಿ ಕೊಡ್ತಿದ್ದಾರೆ ಮಗದೊಮ್ಮೆ. ಹಾಗಿದ್ರೆ ಮಗಳು ಅನ್ನೋ ಸತ್ಯ ಗೊತ್ತಾಗೆ ಹೋಯ್ತಾ? ಇಲ್ಲಿ ನಿಜವಾಗ್ಲೂ ಕೂಡ ತುಂಬ ಎಮೋಷ್ನಲ್ ಆಗ್ತಿದ್ದಾರೆ ಶ್ರವಣ. ಹಾಗಿದ್ರೆ ಇತ್ತ ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ವಿಲವಿಲ ಅಂತಿದ್ದಾರೆ. ಶ್ರವಣ ಕೊಟ್ಟಂತಹ ಏಟು ನಿಜವಾಗ್ಲೂ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ತಂಡ ಹೊಡೆಯೋ ಹಾಗೆ ಮಾಡಿದ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲ ನಿಜವಾಗ್ಲೂ ನ್ಯಾಯ ನೀತಿ ಧರ್ಮ ಅಂತ ಹೇಳಿ ಇಲ್ಲಿ ಭೂಮಿ ತನ್ನ ಮನೆಯವ್ರ ಜೊತೆ ಅಂದರೆ ತನ್ನ ಕಾಲೋನಿ ಜನಗಳ ಜೊತೆ ನಿಂತ್ಕೋತಾರೆ. ಇಲ್ಲಿ ಕಾಲೋನಿ ಜನಗಳಿಗೆ ಅನ್ಯಾಯ ಆಗ್ತದೆ. ಇಲ್ಲಿ ಅಜ್ಜ ತಂದೆ ಬೇರೆ ಮನೆ ಬಿಟ್ಟು ಹೊಟ್ಟೋಗಿ ನನ್ನ ಮಗ ಬರೋಷ್ಟರಲ್ಲಿ ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ಒಂದು ಮಾತಿನಿಂದ ಭೂಮಿ ಮನಸ್ಸಿಗೆ ಘಾಸಿ ಆಗ್ಬಿಡತ್ತೆ. ಮಾವಂಗೂ ಕೂಡ ತಿರುಗಿಸಿ ಮಾತಾಡ್ತಾಳೆ. ಜೊತೆಗೆ ಇವ್ರಿಗೆಲ್ಲರಿಗೂ ಕೂಡ ನಾನು ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ ಭೂಮಿ. ಆದರೆ ಎಲ್ಲರೂ ಕೂಡ ನಾವು ಹೊರಟೋಗ್ತೀವಿ ಇಲ್ಲಿಂದ ಅಂದಾಗ ಖಂಡಿತ ನೀವು ಇಲ್ಲಿಂದ ಹೊರಡಿ, ಬಟ್ ಎಲ್ಲಿಗೆ ಹೋಗಬೇಕು ಏನು ಮಾಡಬೇಕು ನಾನು ಹೇಳ್ತೀನಿ ಅಂತ ಎಲ್ಲರೂ ಕೂಡ ಕರ್ಕೊಂಡು ಮನೆಯಿಂದ ಹೋಗ್ಬಿಡ್ತಾಳೆ. ಮನೆಯವ್ರಿಗೆಲ್ಲರೂ ಯೋಚನೆ ಆಗ್ಬಿಡುತ್ತೆ ಇಲ್ಲಿ ಭೂಮಿ ಎಲ್ಲಿ ಹೋದ್ಲು ಅಂತ. ಅದರಲ್ಲೂ ಸಂಗೀತ ಅವ್ರಿಗಂತೂ ಭೂಮಿ ಎಲ್ಲಿ ಹೋದ್ಲು ಏನು ಕತೆ ಅಂತ ಯೋಚನೆ ಆಗಿದ್ದೆ ಕಾಲ್ ಮಾಡ್ತಾರೆ. ಇಲ್ಲಿ ಭೂಮಿ ನಾನು ಕಾಲೋನಿ ಜನಗಳ ಜೊತೆ ಬಂದಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ನಾನು ಬರ್ತೀನಿ ಅಂತ ಹೇಳಿ ಕಾಲ್ ಮಾತಾಡ್ತಾಳೆ. ಬಟ್ ಇದರ ನಡುವೆ ಏನಾಗ್ತದೆ ಅನ್ನೋದೇ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಆದರೆ ಭೂಮಿ ಖಂಡಿತವಾಗ್ಲೂ ಕಾಲೋನಿ ಜನಗಳ ಜೊತೆ ಸೇರಿಕೊಂಡು ಏನೋ ಮಾಡೋಕ್ಕೆ ಹೊರಟಿದ್ದಾಳೆ ಅನ್ನೋದಂತೂ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಸಂಗೀತ ಅವ್ರಿಗೆ ತುಂಬ ಯೋಚನೆ ಆಗ್ಬಿಡುತ್ತೆ. ಇತ್ತ ಕಡೆ ಭೂಮಿ ಕೂಡ ತನ್ನ ಕಾಲೋನಿ ಜನಗಳ ಜೊತೆ ಸೇರಿಕೊಂಡು ರಾಣ ಮನೆ ಮುಂದೆ ಬಂದು ಧರಣಿ ಕೂತಿದ್ದಾಳೆ. ತಮಗೆ ನ್ಯಾಯ ಬೇಕೇ ಬೇಕು, ರಾಣದಿಂದ ನಮ್ಮ ಮನೆ ಮಠನೆಲ್ಲ ಕಳ್ಕೊತಾ ಇದ್ದೀವಿ, ನಮ್ಗೆ ಅನ್ಯಾಯ ಆಗ್ತದೆ, ನಮಗೆ ನ್ಯಾಯ ದೊರಕಿಸ್ಕೊಡ್ಲೇಬೇಕು ಅಂತ ಹೇಳಿ ರಾಣ ಮುಂದೆ ನಿಜವಾಗ್ಲೂ ಕೂಡ ಅವರ ವಿರುದ್ಧವಾಗಿ ಕೂಗು ಕೇಳಿ ಬರ್ತದೆ. ಎಲ್ಲರೂ ಕೂಡ ರಾಣ ಮನೆ ಮುಂದೆ ಕೂತು ಧರಣಿಯನ್ನ ಮಾಡ್ತಿದ್ದಾರೆ, ಹೋರಾಟವನ್ನ ಮಾಡ್ತಿದ್ದಾರೆ. ಅದರ ಮುಂದಾಳತ್ವವನ್ನ ಇಲ್ಲಿ ಭೂಮಿ ವಹಿಸ್ಕೊಂಡಿದ್ದಾಳೆ. ಇದರಿಂದಾಗಿ ರಾಣ ಮತ್ತೆ ಸಾಕ್ಷಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಇಲ್ಲಿ ಭೂಮಿನ ಹಳ್ಳಕ್ಕಾಗಿ ತುಳಿದು ಬಿಡಬೇಕು, ಸಮಾಧಿ ಮಾಡಿಬಿಡ್ಬೇಕು ಈ ಒಂದು ಸಮಯದಲ್ಲಿ ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ಅಜಿತ್ಗೆ ಕಾಲ್ ಮಾಡ್ತಾರೆ. ಅಜಿತ್ಗೆ ಕಾಲ್ ಮಾಡಿ ಇಲ್ಲಿ ನಿಮ್ಮ ಹೆಂಡತಿ ಭೂಮಿಯವರು ಕಾಲೋನಿ ಜನಗಳ ಜೊತೆ ಬಂದು ನಮ್ಮ ಮನೆ ಮುಂದೆ ಕೂತು ಧರಣಿ ಮಾಡ್ತಿದ್ದಾರೆ, ನಮಗೆ ತುಂಬಾ ತೊಂದರೆ ಆಗ್ತದೆ, ನಮಗೆ ಪ್ರೊಟೆಕ್ಷನ್ ಬೇಕು, ಜೊತೆಗೆ ನಿಮ್ಮ ಹೆಂಡತಿ ಮತ್ತು ಅವರನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತಾರೆ. ನಿಜವಾಗ್ಲೂ ಅರೆಸ್ಟ್ ಮಾಡಬೇಕಾಗಿರೋದು ನಿಮ್ಮನ್ನೇ ಅರೆಸ್ಟ್ ಮಾಡೋಕೆ ನಾನು ಬರ್ತದೇನೆ, ಅವ್ರು ಕರೆಕ್ಟಾಗಿ ಮಾಡ್ತಿದಾರಲ್ವಾ ಅಂತ ಅಜಿತ್ ಹೇಳಿದಾಗ ನೀವು ನಮ್ಮನ್ನೇ ಅರೆಸ್ಟ್ ಮಾಡೋಕೆ ಬರ್ತದ್ರ, ಹೇಗೆ ಅರೆಸ್ಟ್ ಮಾಡೋಕ್ಕಾಗತ್ತೆ? ನಿಜವಾಗ್ಲೂ ಕೂಡ ನಾವು ಆಲ್ರೆಡಿ ಆ್ಯಂಟಿಸಿಪೇಟ್ರಿ ಬೇಲ್ ತೊಗೊಂಡಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ, ನೀನು ಬರ್ತೀಯ ಅನ್ನೋದು ನಮ್ಗೆ ಆಲ್ರೆಡಿ ಗೊತ್ತಾಗಿತ್ತು ಅಂತ ರಾಣ ಹೇಳ್ಬಿಡ್ತಾರೆ. ಇದರಿಂದ ಅಜಿತ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಲ್ಲ.
ಜೊತೆಗೆ ಇಲ್ಲಿ ನಮ್ಮ ಕಡೆಯವರು ಸಾಕ್ಷಿ ಹೇಳ್ತಾರೆ ಅಂತ ನೀನು ಅನ್ಕೊಂಡಿದ್ಯಾ? ಅವ್ರು ಏನು ಹೇಳ್ತಾರೆ ಅಂತ ಗೊತ್ತಾ? ಕೋರ್ಟಲ್ಲಿ ಪೊಲೀಸವರು ಹೊಡೆದು ಬಡ್ದು ರಾಣಾ ವಿರುದ್ಧ ಸಾಕ್ಷಿ ಹೇಳಿಸಿದ್ರು, ಅವ್ರು ಯಾವುದೇ ರೀತಿಲೂ ಕೂಡ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಏನು ಮಾಡ್ಕೋತೀಯ ಅಂತ ಕೇಳ್ತಿದ್ದಾರೆ. ಈ ಕಡೆ ಆಡಿಯೋ ಸಾಕ್ಷಿ ಇದೆ ಅನ್ನೋದನ್ನ ನೆನಪು ಮಾಡ್ಕೊಡಂತಹ ಅಜಿತ್ಗೆ ಮತ್ತೊಂದು ಪೆಟ್ಟನ್ನು ಕೊಡ್ತಾರೆ. ನಾನು ಆಡಿಯೋ ಸಾಕ್ಷಿ ಇದೆಯಾ ನೋಡೇ ಬಿಡೋಣ ಅಂತ ಹೇಳ್ತಾರೆ. ಇತ್ತ ಕಡೆ ಭೂಮಿಗೆ ಕಾಲ್ ಮಾಡ್ತಾರೆ ಅಜಿತ. ಭೂಮಿಗೆ ಕಾಲ್ ಮಾಡಿದ್ದೆ, ಎಲ್ಲಿದೆಯಾ ಭೂಮಿ ಅಂತ ಕೇಳ್ತಿದ್ದಾರೆ. ಇತ್ತ ಕಡೆ ಭೂಮಿ, ಸಾಹೇಬ್ರೆ ನೀವೇ ಕಾಲ್ ಮಾಡಿದ್ರ, ಬನ್ನಿ ಸಾಹೇಬ್ರೆ, ನಿಜವಾಗ್ಲೂ ನೀವು ಹೋರಾಟಕ್ಕೆ ನಾನು ರಾಣಾ ಮನೆ ಮುಂದೆ ಧರಣಿ ಕೂತಿದ್ದೀನಿ, ನಮ್ಮವ್ರನ್ನ ಕರ್ಕೊಂಡು ಬಂದು ಆದಷ್ಟು ಬೇಗ ಬನ್ನಿ ಅಂತ ಹೇಳ್ಬಿಡ್ತಾರೆ. ಬೇಡ ಹೊರಟೋಗು ಅಂತ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಚ್ಯುತ, because ಅವ್ರನ್ನ ನಾನೇ ಅರೆಸ್ಟ್ ಮಾಡಬೇಕಾಗತ್ತೆ ಅಂತ. ಬಟ್ ಭೂಮಿ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಕಾಲ್ ಕಟ್ ಮಾಡ್ತಾರೆ. ಆತ ಕಡೆ ಸಾಕ್ಷಿ ಇದೆ ಅಂತ ಅಂದ್ಕೊಂಡಿದ್ರು ಅಜಿತ್, ಬಟ್ ಆ ಸಾಕ್ಷಿ ಕೂಡ ಕೈತಪ್ಪಿ ಹೋಗಿದೆ ಅನ್ನೋದು ನಿಜವಾಗ್ಲೂ ಕಾನ್ಸ್ಟೇಬಲ್ ಮುಖಾಂತರ ಗೊತ್ತಾಗ್ತದೆ. ಯಾಕಂದರೆ ಯಾರು ಅದನ್ನು ಡಿಲೀಟ್ ಮಾಡಿಬಿಡ್ತಾರೆ. ಈ ಕಡೆ ಫೈನಲಿ ಅಲ್ಲಿಗೆ ಹೊರಟು ಬಂದೇ ಬಿಟ್ರು ಅಚ್ಯುತ. ಬರ್ತಿದ್ದಾಗೆ ಈ ಕಡೆ ಭೂಮಿಯವ್ರನ್ನ ಅರೆಸ್ಟ್ ಮಾಡಿ ಸಾಹೇಬ್ರಿ ಅಂತ ಹೇಳ್ತಿದ್ರೆ ನಿಮ್ಮನ್ನೇ ಅರೆಸ್ಟ್ ಮಾಡಬೇಕಾಗತ್ತ ನಾನು ಅಂತ ಹೇಳ್ತಾರೆ ಅಜಿತ್. ಏನು ಮಾತಾಡ್ತಿದ್ರ ಸಾಹೇಬ್ರಿ, ನಮಗೆ ನಾವು ಇವ್ರಿಗೆಲ್ಲ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ಕೊಂಡ್ರೆ ನೀವು ನನ್ನನ್ನೇ ಅರೆಸ್ಟ್ ಮಾಡ್ತಿದ್ರ ಅಂದಾಗ, ಹೌದು, ಇನ್ನೊಬ್ಬರು ಮನೆ ಮುಂದೆ ಬಂದು ಈ ರೀತಿ ಧರಣಿ ಕೊಡೋದು ತಪ್ಪಾಗತ್ತೆ ಅಂತ ಹೇಳಿ ಅರೆಸ್ಟ್ ಮಾಡೇ ಬಿಡ್ತಾರೆ. ಇತ್ತ ಕಡೆ ಭೂಮಿನೂ ಕೂಡ ಅರೆಸ್ಟ್ ಮಾಡಿದ್ದೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೇ ಬಿಡ್ತಾರೆ. ಅತ್ತ ಕಡೆ ಅಚ್ಯುತ ಸತ್ಯಣ್ಣಂಗೆ ಹೇಳಿ ಇವ್ರಿಗೆಲ್ಲ ಬೇಲ್ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿ ಸತ್ಯಣ್ಣ ಕೂಡ ಸಂಗೀತ ಅವ್ರ ಮನೆಗೆ ಹೋಗಿ ಭೂಮಿ ಅರೆಸ್ಟ್ ಆಗಿರೋದನ್ನ ಹೇಳ್ತಾರೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಸಂಗೀತ ಅವ್ರಿಗೆ. ಮನೇಲಿ ಇರ್ತಕ್ಕಂಥವರೆಲ್ಲ ಭೂಮಿಯಿಂದ ಮನೆ ಮರ್ಯಾದೆ ಹೋಗ್ತದೆ, ಅದು ಇದು ಅಂತಂದರೆ ಇಲ್ಲಿ ಸಂಗೀತ ಅವ್ರು ಮಾತ್ರ ಭೂಮಿನ ನೋಡಲೇಬೇಕು ಅಂತ ಹೇಳಿ ಹೊರಟು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ಅಜಿತ್ ಆಲ್ರೆಡಿ ಭೂಮಿ ಮತ್ತು ಎಲ್ಲರ ಮೇಲೂ ಕೂಡ ಕೋಪ ಮಾಡ್ಕೊಂಡಿರ್ತಾರೆ. ಹೋಗೋಕ್ಕೂ ಮುನ್ನ ನನಗೆ ತಿಳಿಸಿ ಹೋಗ್ಬೇಕಲ್ವ, ಯಾಕೆ ರೀತಿ ಮಾಡಿದ್ರಿ ಹಾಗೆ ಹೀಗೆ ಅಂತ ಹೇಳಿ. ಬಟ್ ಇಲ್ಲಿ ಭೂಮಿ ಮಾತ್ರ ತಾವು ಮಾಡಿದ್ದು ಸರಿ ಅಂತಾನೆ ವಾದವನ್ನು ಮಂಡಿಸ್ತಾರೆ. ತದನಂತರ ಹೊರಗಡೆ ಬರ್ತಿದ್ದಾಗೆ ಅಮ್ಮ ಸಂಗೀತ ಬರ್ತಾರೆ. ಏನೋ ಇದು ಅಜಿತ, ಈ ರೀತಿ ಯಾರಾದರೂ ಹೆಂಡ್ತಿನ ಅರೆಸ್ಟ್ ಮಾಡ್ತಾರೆ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನೀನು ಹೆಂಡ್ತಿನ ಆಚೆ ಬಿಟ್ಟಿಲ್ಲ ಅಂದರೆ ನಾನಂತೂ ಸುಮ್ಮನೆ ಇರುವುದಿಲ್ಲ, ಇಲ್ಲೇ ನಾನು ಕೂಡ ಧರಣಿ ಕೂತ್ಬಿಡ್ತೀನಿ ಹಾಗೆ ಹೀಗೆ ಅಂತಿದ್ದಾರೆ. ಅಲ್ಲೇ ಸತ್ಯಣ್ಣ ಕೂಡ ಇನ್ನೂ ಅಲ್ಲೇ ಇದ್ದಾರೆ. ಇಲ್ಲಿ ಅಜಿತ್ ದಯವಿಟ್ಟು ಅರ್ಥ ಮಾಡ್ಕೊಮ, ರಾಣ ಮನೆ ಮುಂದೆ ಹೋಗಿ ಈ ರೀತಿ ಧರಣಿ ಮಾಡಿದ್ರೆ ಆಗತ್ತಾ? ನಿಜವಾಗ್ಲೂ ನಮ್ಗೇನು ಮಾಡೋಕ್ಕಾಗೋದಿಲ್ಲ. ಆ ರೀತಿ ಮಾಡಿದಾಗ ಯಾವ ಹೆಂಡತಿ ಮಕ್ಕಳಾದ್ರೂ ಮಾಡಲೇಬೇಕಾಗತ್ತೆ. ನಾನು ಅದೇ ಕಾರಣಕ್ಕೆ ಅರೆಸ್ಟ್ ಮಾಡಿರೋದು, ನೀನು ಅರ್ಥ ಮಾಡ್ಕೊ. ನಾನು ಹೇಗೆ ಖಡಕ್ ಆಫೀಸರ್ ಅನ್ನೋದು ನಿನಗೂ ಕೂಡ ಗೊತ್ತದೆ ಅಲ್ವಾ? ಖಂಡಿತವಾಗ್ಲೂ ತಪ್ಪು ನಡೆದ್ರೆ ನಾವು ಮಾಡಲೇಬೇಕಾಗತ್ತೆ. ನಾನು ಸತ್ಯಣ್ಣಂಗೆ ಹೇಳಿ ಬೇಲ್ ಕೊಡಿಸ್ತಿದ್ದೀನಿ, ಖಂಡಿತವಾಗ್ಲೂ ಸತ್ಯಣ್ಣ ಬೇಲ್ ತೊಗೊಂಡು ಬರ್ತಿದ್ದಾಗೆ ಖಂಡಿತ ನಾನು ಭೂಮಿ ಎಲ್ಲರನ್ನ ಕೂಡ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿ ಸತ್ಯನ ಬೇಲ್ ತರೋಕೆ ಹೋದರೆ ಇಲ್ಲಿ ಸಂಗೀತ ಅವರು ಭೂಮಿನ ನೋಡ್ತೀನಿ ಅಂತ ಹೋಗ್ತಾರೆ. ಅತ್ತ ಕಡೆ ಭೂಮಿ ಏನಮ್ಮ ಇದೆಲ್ಲ ಅಂದಾಗ, ಅಯ್ಯೋ ಅತ್ತೆ ನೀವೇನು ಬೇಜಾರು ಮಾಡ್ಕೋಬೇಡಿ, ನಾನು ಆರಾಮಾಗೇ ಇದ್ದೀನಿ ಅಂದಾಗ, ನೋಡು ಭೂಮಿ ನೀನು ಕಜ್ಜಾಯ ಎಲ್ಲ ಮಾಡಬೇಕು, ಟೀ ಎಲ್ಲ ಮಾಡಬೇಕು, ಅದೆಲ್ಲ ಮಿಸ್ ಮಾಡ್ಕೋತೀವಿ, ನೀನು ಮೊದಲು ಆದಷ್ಟು ಬೇಗ ಹೊರಗಡೆ ಬರಬೇಕು, ನಿನ್ಗಿಷ್ಟ ಅಂತ ಉಪ್ಸಾರು ಮುದ್ದೆ ಎಲ್ಲನೂ ಕೂಡ ಮಾಡಿ ಕಳಿಸ್ತೀನಿ, ಬಿಸಿ ಬಿಸಿ ಮನೆಗೆ ಹೋದ ತಕ್ಷಣ ತಿನ್ನಬೇಕು ಆಯಿತಾ ಅಂತ ಹೇಳಿ ಸಂಗೀತ ಅವರು ಮನೆಗೆ ಹೊರಟು ಬರ್ತಾರೆ. ಅಲ್ಲಿ ಶ್ರವಣ್ ಅವ್ರಿಗಂತೂ ಭೂಮಿಗೆ ಏನಾಯಿತು ಅನ್ನೋದೇ ಯೋಚನೆ ಆಗಿಬಿಟ್ಟಿದೆ. ಅಷ್ಟರಲ್ಲಿ ಸಂಗೀತ ಅವ್ರು ಬರ್ತಿದ್ದಾಗೆ ಭೂಮಿನ ಅರೆಸ್ಟ್ ಮಾಡಿ ಸೆಲ್ ಒಳಗಡೆ ಹಾಕಿದ್ದಾನೆ, ರಾಣಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂದಾಗ, ಹೌದು ಅವ್ರ ಮನೆ ಮುಂದೆ ಧರಣಿ ಕೂತ್ರೆ ಸುಮ್ಮನೆ ಬಿಡ್ತಾರೆ ಅವರು ಅಂತ ಹೇಳಿ ಇಲ್ಲಿ ರಮಣ ಹೇಳಿದಾಗ, ಏನ್ರಿ ಮಾತಾಡ್ತಿದ್ರ, ಅವ್ರಿಗೆಲ್ಲ ಅನ್ಯಾಯ ಆಗ್ತದೆ, ಅವ್ರ ಮನೆಯನ್ನೆಲ್ಲ ಕಿತ್ಕೊಂಡಿದ್ದಾರೆ, ಅವ್ರು ಕಷ್ಟಪಟ್ಟು ಎಷ್ಟು ಕಷ್ಟಪಟ್ಟು ಮನೆಯನ್ನೆಲ್ಲ ಕಟ್ಟಿರ್ತಾರೆ, ಅದನ್ನೆಲ್ಲ ಮಾಡ್ಕೊಂಡಿದ್ರೆ ನೋಡ್ಕೊಂಡು ಸುಮ್ಮನಿರ್ಬೇಕಾ ಅವರು ಅಂತ ಸಂಗೀತ ಅವರು ಹೇಳ್ತಿದ್ದಾರೆ. ಹೌದೌದು, ಒಳ್ಳೆ ಮನೆ ಮರ್ಯಾದೆ ತೆಗೆಯೋದೇ ಆಗೋಯ್ತು, ಅವತ್ತು ಆ ಲಾಡ್ಜ್ ವಿಷಯ, ಈಗ ಈ ವಿಷಯ, ನಮ್ಮನೆ ಮರ್ಯಾದೆ ಹೋಗ್ತದೆ ಅಂತ ಇಲ್ಲಿ ರಮಣ್ ಮತ್ತೆ ಅಮ್ಮ ಹೇಳ್ತಿದ್ದಾರೆ. ಇತ್ತ ಕಡೆ ಶ್ರವಣ್ ಅವರಂತೂ ಅಪ್ಪ ಅಂತ ಬರ್ದ್ಕೊಟ್ಟಿದ್ದ ಕರ್ಚೀಫನ್ನು ನೋಡಿ ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗ್ತಿದ್ದಾರೆ. ಜೊತೆಗೆ ಏನಾಯಿತು ಅಂತ ಸಂಗೀತ ಅವ್ರನ್ನ ಅವರು ಕೇಳಿದಾಗ, ಅಜಿತ ಸತ್ಯನ ಕಳಿಸಿದಾನಂತೆ, ಬೇಲ್ ತೊಗೊಂಡು ಬರುವುದಕ್ಕೆ ಬೇಲ್ ತೊಗೊಂಡು ಬರ್ತಾನಂತೆ ಅಂತ ಹೇಳ್ತಾರೆ. ಬಟ್ ಬೆಳಗ್ಗೆ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ಶ್ರವಣ್ ಅವ್ರ ಮನಸ್ಸು ನಿಲ್ಲೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಅವರೇ ಲಾಯರ್ ಕೋಟನ್ನು ಹಾಕೊಂಡಿದ್ದೆ ಮನೆಯಿಂದ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಕೂಡ ಬಂದಿದ್ದೆ, ಏನು ಮಾಡ್ತಿದ್ರೆ, ಎಲ್ಲಿಗೆ ಹೋಗ್ತಿದ್ರಪ್ಪ ಅಂದಾಗ ಭೂಮಿಗೆ ಬೇಲ್ ಕೊಡಿಸೋದಕ್ಕೆ ಅಂತ ಹೇಳ್ತಾರೆ. ಏನು ಮಾಡ್ತಿದ್ರ ಬಾಬಾ ನೀವು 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 ಯಾಕೆ ಕೊಡಿಸ್ಬೇಕು, ಸತ್ಯ ಕೊಡಿಸ್ತೀನಿ ಅಂದಿದ್ದಾನಲ್ಲ ಅಂದಾಗ ನನ್ಗೆ ಯಾಕೋ ನನ್ನ ಅವಶ್ಯಕತೆ ಇದೆ ಅನ್ನಿಸ್ತದೆ ಅಂತ ಹೇಳಿದಾಗ ರಮಣ್ ಭಾವಂಗೆ ತೊಂದರೆ ಆಗೋದಿಲ್ವ ಅವ್ರ ಬಿಸ್ನೆಸ್ಗೆ ಅಂದಾಗ, ರಮಣ್ ಭಾವನ ಬಿಸ್ನೆಸ್ಗಿಂತ ಈಗ ಭೂಮಿ ಮುಖ್ಯ ಆಗಿದ್ದಾರೆ, ಭೂಮಿ ಕೂಡ ನಮ್ಮನೆ ಮಗಳಲ್ವ, ಅವಳು ತೊಂದರೆ ಆದರೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳಿ ಇಲ್ಲಿ ಅಶ್ವಿನಿನೂ ಕೂಡ ದಾಟಿ ಕೊನೆಗೂ ಶ್ರವಣ ದೇವಯಾನಿ ಮತ್ತು ಅಶ್ವಿನಿಗೆ ಸರಿಯಾದ ಒಂದು ಪೆಟ್ಟನ್ನು ಕೊಟ್ಟು ತಾನು ಭೂಮಿಗೆ ಕೊಡಿಸಿ ಕೊಡಿಸ್ತೀನಿ ಬೇಲನ್ನ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿಗೆ ಸೋಲಾಗ್ತದೆ, ನಿಜವಾಗ್ಲೂ ಮುಖಕ್ಕೆ ಹೊಡೆದಾಗ ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ ಶ್ರವಣ್ ಅವರು. ತದನಂತರ ಇತ್ತ ಕಡೆ ಪೊಲೀಸ್ ಸ್ಟೇಷನಲ್ಲಿ ಏನಿದು ಇನ್ನೂ ಕೂಡ ಬೇಲೆ ಸಿಗ್ಲಿಲ್ವಲ್ಲ, ರಾತ್ರಿ ಆಗ್ತದೆ ಅಂದ್ಕೊಂಡಿದ್ದೆ ಸತ್ಯಣ್ಣಂಗೆ ಕಾಲ್ ಮಾಡ್ತಾರೆ. ಅಲ್ಲಿ ಸತ್ಯನ ನಾನು ಕೋರ್ಟ್ಗೆ ಹೋಗೋಕ್ಕಾಗಿಲ್ಲ ಅಂದ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಅಜಿತ್ ಎಲ್ರಿಗೂ ಕೂಡ ಇಲ್ಲ, ನಿಮ್ಗೆ ಯಾರಿಗೂ ಕೂಡ ಇವತ್ತು ಬೇಲ್ ಸಿಗುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ಲರೂ ಒಂದು ಕ್ಷಣ ದಂಗಾಗಿದ್ದಾರೆ. ಹಾಗಿದ್ರೆ ಸತ್ಯನೇ ಏನೂ ಬೇಲ್ ತರಲಿಲ್ಲ, ಹಾಗಿದ್ರೆ ಶ್ರವಣ್ ಬೇಲ್ ತರೋ ಸಾಧ್ಯತೆ ಇದೆ, ಮಗಳನ್ನ ಬಿಡಿಸ್ಕೊಂಡು ಹೋಗೋ ಸಾಧ್ಯತೆ ಇದೆ. ಕೊನೆಗೂ ಇಲ್ಲಿ ಅಜಿತ್ ಕೈ ಹಿಡಿಯೋದು ಶ್ರವಣ್, ಮಗಳನ್ನ ಕಾಪಾಡೋದು ಶ್ರವಣ್ಣ. ಹಾಗಿದ್ರೆ ಇಲ್ಲಿ ಶ್ರವಣ್ಗೆ ಭೂಮಿ ತನ್ನ ಮಗಳು ಅಂತಕ್ಕಂಥ ಸತ್ಯ ದಿನೇ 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 ತುಂಬಾನೇ ನಾಟಿ ನಾಟಿ ಹೇಳ್ತದೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಇನ್ನೇನು ಸತ್ಯ ಗೊತ್ತಾಗ್ತಕ್ಕಂಥ ವಿಷಯ ದೂರ ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.